ಮೂಡಿಗೆರೆಯಲ್ಲಿ ಮೂರನೇ ವರ್ಷದ ಭೀಮಾ ಕೊರೆಗಾಂವ್ ವಿಜಯೋತ್ಸವ ಆಚರಣೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೂಡಿಗೆರೆ ತಾಲೂಕಿನಲ್ಲಿ ವಿಜೃಂಭಣೆಯ ಭೀಮಾ ಕೊರೆಗಾಂವ್ ವಿಜಯೋತ್ಸವವನ್ನು ಭೀಮಾ ಕೊರೆಗಾಂವ್ ಆಚರಣಾ ಸಮಿತಿಯು ಏರ್ಪಡಿಸಿದ್ದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿಗೊಳಿಸಿಕೊಡಬೇಕಾಗಿ ಕೇಳಿಕೊಂಡರು.
ಈಗಾಗಲೇ ನಮ್ಮ ಕಾರ್ಯಕ್ರಮದ ರೂಪುರೇಷವನ್ನು ನಮ್ಮ ಭೀಮಾ ಕೋರೆಗಾಂವ್ ನೋಂದಾವಣೆ ಆಗಿರ್ತಕ್ಕಂಥ, ರಿಜಿಸ್ಟರ್ ಆಗಿರ್ತಕ್ಕಂಥ ಏನು ಇವತ್ತು ಆಚರಣಾ ಸಮಿತಿ ಇದೆ ಮೂಡಿಗೆರೆ, ಆ ಅದರ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸುಂದರೇಶ್ ಅವರು ಹೇಳಿದರು. ನಮ್ಮ ಪ್ರತಿ ವರ್ಷದಂತೆ ನಾವು ಸತತವಾಗಿ ಎರಡು ವರ್ಷ ಕಾರ್ಯಕ್ರಮವನ್ನು ಮೂಡಿಗೆರೆಯಲ್ಲಿ ಮಾಡಿದ್ವಿ. ಈ ಒಂದು ಭೀಮಾ ಕೋರೆಗಾಂವ್ ಆಚರಣಾ ಸಮಿತಿಯ ಒಳಗಡೆ ಎಲ್ಲ ಸಂಘ ಸಂಸ್ಥೆಗಳ, ಎಲ್ಲ ರಾಜಕೀಯ ಪಕ್ಷಗಳ, ಏನು ಇವತ್ತು ಪ್ರಗತಿಪರವಾಗಿ ಯೋಚನೆ ಮಾಡ್ತಕ್ಕಂಥ ಎಲ್ಲ ಒಂದು ನಾಯಕರ ಸಮೂಹವನ್ನು ಹೊಂದಿ ಇಡೀ ಮೂಡಿಗೆರೆ ತಾಲೂಕಿನ ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಸಂಚಾರಣ ನಾವು ಸಂಚಾರವನ್ನು ಮಾಡಿ ಹಳ್ಳಿಯಲ್ಲಿ ಆಗಿರ್ತಕ್ಕಂಥ ಜನರ ಬದುಕನ್ನು, ಆ ಜನರ ಒಳಗಡೆ ಒಂದು ಸ್ವಾಭಿಮಾನವನ್ನು, ಸ್ವಾಭಿಮಾನದ ಬದುಕನ್ನು ಕಟ್ಟಲಿಕ್ಕೆ ಇವತ್ತು ಏನು ಮಾಡಬೇಕು, ಅದಕ್ಕೆ ಮಾದರಿಯಾಗಿ ಇವತ್ತು ಭೀಮಾ ಕೋರೆಗಾಂವ್ ಆಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ ಪ್ರತಿ ಬಾರಿ. ಈ ಬಾರಿ ಮೂಡಿಗೆರೆಯಲ್ಲಿ ನಾವು ಮೂರನೇ ವರ್ಷದಲ್ಲಿ ಮಾಡಲಿಕ್ಕೆ ಎಲ್ಲ ರೀತಿಯ ತಯಾರಿ ತಯಾರಿಯನ್ನು ನಡೆಸ್ತಾ ಇದ್ದೀವಿ. ಈಗಾಗಲೇ ಹಳ್ಳಿಗಳಿಗೆ ಹೋಗಿ ನಮ್ಮ ಏನು ಪ್ರಚಾರ ಆಂದೋಲನ ಜಾಥಾ ರೀತಿ ಪ್ರತಿ ಹಳ್ಳಿಗೂ ಪ್ರತಿ ನಿತ್ಯ ಹೋಗಿ ನಮ್ಮ ತಂಡದ ಸದಸ್ಯರು ಇವತ್ತು ಮಾಡ್ತಾ ಇದ್ದಾರೆ. ಒಂದನೇ ತಾರೀಕಿಗೆ ಅವತ್ತು ಸಂಜೆ ನಮ್ಮ ಬಹಿರಂಗ ಮೆರವಣಿಗೆ ಮೂಲಕ ಮೂಡಿಗೆರೆಯ ಏನು ಇವತ್ತು ಲಯನ್ಸ್ ವೃತ್ತ ಇದೆ ಅಲ್ಲಿ ಬಹಿರಂಗ ಸಮಾವೇಶಗೊಂಡು ಏನು ನಮ್ಮ ಮೆರವಣಿಗೆ ಹೋಗುತ್ತೆ. ಅಲ್ಲಿಂದ ಮೆರವಣಿಗೆ ಹೋಗಿ ಮತ್ತೆ ಅಲ್ಲೇ ಲಯನ್ಸ್ ವೃತ್ತದಲ್ಲಿ ಎಲ್ಲ ಸಮಾವೇಶಗೊಂಡು ಈ ಬಾರಿ ನಮ್ಮ ಏನು ಮುಖ್ಯ ಅತಿಥಿಯಾಗಿ ವಿಠಲ್ ವಗ್ಗನ್ ಅವರು ಈಗಾಗಲೇ ಒಪ್ಕೊಂಡಿದ್ದಾರೆ. ಅವರು ಅವರು ಪ್ರಧಾನ ಭಾಷಣಗಾರರಾಗಿ ಈ ಒಂದು ಆಚರಣಾ ಸಮಿತಿಯ ಹಲವಾರು ವಿಚಾರಗಳನ್ನು ಅಲ್ಲಿ ಪ್ರಸ್ತಾಪ ಮಾಡ್ತಾರೆ. ಅದೇ ರೀತಿ ಸ್ಥಳೀಯವಾಗಿರ್ತಕ್ಕಂಥ ಹಲವಾರು ಮುಖಂಡರು ಈ ಒಂದು ವೇದಿಕೆ ಮೇಲಿರ್ತಾರೆ. ಬಹಳ ಮುಖ್ಯವಾಗಿ ಒಬ್ಬರೇ ಒಬ್ಬರು ಅತಿಥಿಯನ್ನು ನಾವು ಅವತ್ತು ನಾವು ಕರೆಸಿದ್ದೀವಿ. ಯಾಕಂದರೆ ಸಂಜೆ ಸಮಯ, ರಾತ್ರಿ ಹೊತ್ತಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ, ಅದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ನಾವು ಮಾಡಿದ್ದೀವಿ.
ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಭೀಮಾ ಕೊರೆಗಾಂವ್ ಆಚರಣೆ ಸಂಘದ ಅಧ್ಯಕ್ಷರಾದ ಸುಂದರೇಶ್ ಕನ್ನಾಪುರರವರು ಈ ಬಾರಿಯ ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರಾಗಿ ಡಾಕ್ಟರ್ ವಿಠಲ್ ವಗ್ಗನ್ ರವರು ಆಗಮಿಸಲಿದ್ದು ವಿಶೇಷ ಭಾಷಣ ನೀಡಲಿದ್ದಾರೆ ಎಂದು ತಿಳಿಸಿದರು.
ಗೊತ್ತಿದೆ, ಮೂಡಿಗೆರೆ ಇವತ್ತು ಏನು ಮೀಸಲು ಕ್ಷೇತ್ರ, ಆ ಮೀಸಲು ಕ್ಷೇತ್ರದೊಳಗೆ ಇರ್ತಕ್ಕಂಥ ಯುವ ಸಮೂಹವನ್ನು ಜಾಗೃತಿ ಮಾಡಬೇಕಂತಕ್ಕಂಥ ಏನು ನಮ್ಮ ಉದ್ದೇಶ ಇದೆ. ಅದ್ರ ಜೊತೆಗೆ ಅವರ ಸ್ವಾಭಿಮಾನವನ್ನು ಎತ್ತಿಡ್ತಕ್ಕಂಥ ಮತ್ತು ಸ್ವಾಭಿಮಾನದ ಬದುಕನ್ನು ಕಟ್ತಕ್ಕಂಥ ಕೆಲಸವನ್ನು ನಾವು ಮಾಡಲಿಕ್ಕೆ ಈ ರೀತಿಯ ಒಂದು ಆಚರಣೆಯನ್ನು ಕೂಡ ಇದ್ರ ಜೊತೆ ಮಾಡ್ತಾ ಇದ್ವಿ. ಈ ಹಿನ್ನೆಲೆಯಲ್ಲಿ ಭೀಮಾ ಕೋರೆಗಾಂವ್ ಅವತ್ತು ಏನು ಪೇಶ್ವೆಗಳ ವಿರುದ್ಧ ನಮ್ಮ ಕೆಲವೇ ಕೆಲವು ಮಹಾ ಸೈನಿಕರು ಹೋರಾಟವನ್ನು ಮಾಡಿ ಆ ಯುದ್ಧವನ್ನು ಗೆದ್ದಿರ್ತಕ್ಕಂಥ ಇತಿಹಾಸವನ್ನು ನೆನಪಿಸ್ತಕ್ಕಂಥ ಮತ್ತು ಇವಾಗಿನ ಯುವ ಜನಾಂಗಕ್ಕೆ ಅದು ಮಾದರಿಯಾಗಿರ್ತಕ್ಕಂಥ ಒಂದು ಆಚರಣೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೀವಿ. ಮತ್ತು ಚಿತ್ರನಟ ದುನಿಯಾ ವಿಜಯ್ ಕೂಡ ಭಾಗಿಯಾಗ್ತಾ ಇದ್ದಾರೆ. ಇನ್ನು ಕೆಲವು ಅತಿಥಿಗಳನ್ನು ನಾವು ಅವತ್ತು ಈಗಾಗಲೇ ಕೇಳ್ಕೊಂಡಿದ್ದೀವಿ. ಯಾವ ಯಾವ ಅತಿಥಿಗಳು ಈಗ ಏನು ವಿಠಲ್ ವಗ್ಗನ್ ಮತ್ತು ದುನಿಯಾ ವಿಜಯ್ ಅನ್ನ ಕನ್ಫರ್ಮ್ ಮಾಡಿದ್ದೀವಿ, ಈಗಾಗಲೇ ಒಪ್ಕೊಂಡಿದ್ದಾರೆ. ಇನ್ನು ಬೇರೆ ಅತಿಥಿಗಳನ್ನ ಒಂದು ಇಬ್ಬರನ್ನ ನಾವು ಸೇರಿಸ್ಬೋದು.
ನಾವು ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ ಭೀಮಾ ಕೋರೆಗಾಂವ್ ಆಚರಣೆಯನ್ನು ಮೂಡಿಗೆರೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರ ಹೆಚ್ಚಿನ ವಿಚಾರವಾಗಿ ನಮ್ಮ ರಮೇಶ್ ಅವರು ಹೇಳಿದ್ದಾರೆ. ನಾನು ಈ ಆಚರಣೆಯ ಸಣ್ಣ ತುಣುಕನ್ನು ಹೇಳ್ತೇನೆ. ಈ ಯಾಕೆ ಈ ಆಚರಣೆ ಮಾಡ್ತಿದ್ವಿ ಅಂತಂದರೆ, ಈ ಭೀಮಾ ಕೋರೆಗಾಂವ್ ಯುದ್ಧ ಒಂದು ಸ್ವಾಭಿಮಾನದ ಯುದ್ಧ, ಸಮಾನತಾ ಯುದ್ಧ, ಧಾರ್ಮಿಕ, ಆರ್ಥಿಕ, ಸಾಮಾಜಿಕವಾಗಿ ಬದಲಾವಣೆಯನ್ನು ತಂದುಕೊಂಡಂತಹ ಮಹಾನ್ ಯುದ್ಧ. ಆ ಯುದ್ಧದ ಗೆಲುವಿನ ಒಂದು ಮುಂದಿನ ಹಾದಿಯಾಗಿ ನಾವು ಇವತ್ತೆಲ್ಲರೂ ಕೂಡ ಸಮಾನತೆಯಿಂದ ಸಹಬಾಳ್ವೆ ನಡೆಸೋದಕ್ಕೆ ಕಾರಣ ಆಗಿದೆ. ಯಾಕಂದರೆ ಅವತ್ತೇನು ನಡೀತಾ ಇತ್ತು, ದಬ್ಬಾಳಿ, ಈ ವ್ಯವಸ್ಥೆ ಒಳಗಿನ ದಬ್ಬಾಳಿಕೆ, ಶೋಷಣೆ, ದೌರ್ಜನ್ಯ, ಅತಿಕ್ರಮಣಗಳು, ಇದರ ವಿರುದ್ಧವಾಗಿ ಪೇಶ್ವೆ ಎರಡನೇ ಬಾಜಿರಾಯನ ವಿರುದ್ಧ ಮಹಾರ್ ಸೈನಿಕರಾದಂತಹ ಸಿದ್ದನಾಕ ಅವರ ನೇತೃತ್ವದಲ್ಲಿ ಇಪ್ಪತ್ತೆಂಟು ಸಾವಿರ ಜನ ಪೇಶ್ವೆ ಸೈನಿಕರನ್ನು ಸ್ವಾಭಿಮಾನಕ್ಕಾಗಿ ಐನೂರು ಜನ ಮಹಾರ್ ಸೈನಿಕರು ಸದೆಬಡಿದಂತಹ ಗೆಲುವು ಸಾಧಿಸಿದಂತಹ ಸುದಿನ. ಹಾಗಾಗಿ ಇದನ್ನು ನಾವು ಮೂಡಿಗೆರೆಯಲ್ಲಿ ಇದು ಮೂರನೇ ಬಾರಿಗೆ ಆಚರಣೆ ಮಾಡ್ತಾ ಇದ್ದೇವೆ.
ಭೀಮಾ ಕೊರೆಗಾಂವ್ ಆಚರಣಾ ಸಂಘದ ಕಾರ್ಯದರ್ಶಿ ಸುಂದರೇಶ್ ಹೊಯ್ಸಳಲು ಮಾತನಾಡಿ, ಪ್ರತಿ ವರ್ಷಕ್ಕಿಂತ ಈ ವರ್ಷದ ವಿಜಯೋತ್ಸವವು ವಿಜೃಂಭಣೆಯಿಂದ ನಡೆಯಲಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಭೀಮ ಬಂಧುಗಳು ಸೇರುವ ನಿರೀಕ್ಷೆ ಇದೆ. ಕಾರ್ಯಕ್ರಮ ಯಶಸ್ವಿಗೊಳಿಸಲು ಎಲ್ಲಾ ಸದಸ್ಯರು ಶ್ರಮಿಸುತ್ತಿದ್ದೇವೆ. ಅದರೊಂದಿಗೆ ನಿಮ್ಮೆಲ್ಲರ ಸಹಕಾರವೂ ಸಹ ಅಗತ್ಯ ಎಂದು ತಿಳಿಸಿದರು.
ಹೇಳಿ ಹೊಯ್ಸಳಲು ಭೀಮಾ ಕೋರೆಗಾಂವ್ ಆಚರಣಾ ಸಂಘ ರಿಜಿಸ್ಟರ್ಡ್ ಮೂಡಿಗೆರೆ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈಗ ನಾವು ಇವತ್ತಿನ ದಿನ ವರ್ಷ ವರ್ಷದಂಗೆ ಯಾವ ರೀತಿ ನಾವು ಭೀಮಾ ಕೋರೆಗಾಂವ್ ಆಚರಣೆಯನ್ನು ನಾವು ಮೂಡಿಗೆರೆ ತಾಲೂಕಲ್ಲಿ ಮಾಡ್ಕೊಂಡು ಬಂದಿದ್ದೀವಿ, ಅದೇ ರೀತಿ ಈ ವರ್ಷವೂ ನಾವು ಕಾರ್ಯಕ್ರಮ ಮಾಡೋ ಉದ್ದೇಶದಿಂದ ನಾವು ಇವತ್ತು ನಾವು ಪ್ರೆಸ್ ಮೀಟ್ ಮಾಡೋಣ ಅಂತೇಳಿ ಚಿಕ್ಕಮಗಳೂರು ಕಡೆ ಬಂದಿದ್ದೀವಿ. ಬಟ್ ಇದರ ನಮ್ಮ ಮೂಡಿಗೆರೆಯಲ್ಲಿ ಕಾರ್ಯಕ್ರಮದ ವಿಚಾರವಾಗಿ ತುಂಬ ಬೆಂಬಲ ಸಿಗ್ತಾ ಇದೆ. ಮತ್ತು ಎಲ್ಲ ಹಳ್ಳಿ ಕಡೆಯಿಂದ ನಮ್ಮ ಹುಡುಗರಾಗಿರ್ಬೋದು, ಎಲ್ಲ ಸಂಘಟನೆ, ದಲಿತ ಪರ ಸಂಘಟನೆ ಮತ್ತು ನಮ್ಮ ಕನ್ನಡ ಪರ ಸಂಘಟನೆ, ಪ್ರತಿಯೊಂದು ಸಂಘಟನೆಗಳು ಕೂಡ ನಮಗೆ ಬೆಂಬಲ ತೋರಿಸ್ತಾ ಇದ್ದಾವೆ. ಬಟ್ ಈಗ ಇದ್ರ ಮಧ್ಯದಲ್ಲಿ ನಮ್ಮ ವಿಠಲ್ ಒಗ್ಗನವರು ಮತ್ತು ನಮ್ಮ ಚಿತ್ರನಟ ದುನಿಯಾ ವಿಜಯ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇರೋದ್ರಿಂದ ನಮ್ಮ ಕಾರ್ಯಕ್ರಮ ಅದ್ದೂರಿಯಾಗಿ ನಾವು ಆಚರಣೆ ಮಾಡ್ಕೊಳ್ಳಿಕ್ಕೆ ಏನು ಪೂರ್ವ ಸಿದ್ಧತೆ ಮಾಡ್ಕೊಳ್ ಮಾಡಬೇಕು ಅದನ್ನೆಲ್ಲ ಕೂಡ ನಮ್ಮ ಎಲ್ಲ ಮುಖಂಡರು, ನಮ್ಮ ಭೀಮಾ ಕೋರೆಗಾಂವ್ ಆಚರಣಾ ಸಂಘದ ಎಲ್ಲ ಪದಾಧಿಕಾರಿಗಳು ಶ್ರಮವಹಿಸಿಗೆ ಇದರ ಕಾರ್ಯಕ್ರಮದ ಬಗ್ಗೆ ಇಂಟ್ರೆಸ್ಟ್ ತೋರಿಸಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ನಿಮ್ಮ ಮುಖಾಂತರ ನಾವು ಕೇಳ್ಕೊಳ್ಳೋದಿಷ್ಟೇ, ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ಮಾಹಿತಿ ಇದನ್ನು ತಲುಪಲಿ. ಹಿಂದೆಯೂ ಕೂಡ ನಮಗೆ ಒಳ್ಳೆ ತುಂಬ ಜನ ಸೇರಿ ಸಹಕಾರ ಮಾಡಿ ಕಾರ್ಯಕ್ರಮ ಯಶಸ್ವಿ ಆಗಿದೆ. ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ನಮಗೆ ನಮ್ಮ ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ. ಪ್ರತಿ ಹಳ್ಳಿ ಹಳ್ಳಿಗೂ ನಮ್ಮ ಕಾರ್ಯಕ್ರಮ ಆಗ್ತಿರೋದ್ರ ಬಗ್ಗೆ ರೀಚ್ ಆಗಲಿ, ಎಲ್ಲರೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬರಲಿ ಅನ್ನೋ ಉದ್ದೇಶದಿಂದ ನಾವು ಒಂದೆರಡು ಮಾತನ್ನು ಕಾರ್ಯದರ್ಶಿಯಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ.
ಸುದ್ದಿಗೋಷ್ಠಿಯಲ್ಲಿ ಭಾನುಪ್ರಕಾಶ್, ಬೆನ್ನಡಿ ಪ್ರಭಾಕರ್, ಕೆಳಗೂರು ರಮೇಶ್, ಹರೀಶ್ ಕೆಲ್ಲೂರು, ಜಗದೀಶ್ ಚಕ್ರವರ್ತಿ, ಜಗದೀಶ್ ಕಾರಬೈಲು, ರುದ್ರೇಶ್ ಕಡಿದಾಳ್, ಮಂಜುನಾಥ್, ಅರುಣ್ ಉಪಸ್ಥಿತರಿದ್ದರು.